Guys, welcome to Suma_raj YouTube channel. ಇವತ್ತೇನು ಅಂತಂದರೆ, ನಮ್ಮ ಹರ್ಷಿ ಬಂದಿದ್ಲು ಊರಿಗೆ. ಹಿಂಗೆ ವಾಕ್ ಮಾಡ್ತಾಯಿದ್ವಿ ಊರಲ್ಲಿ. ಅವಳಿಗೆ ಸಡನ್ನಾಗಿ ಆಜ್ಮೋಲ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಆಗಿದೆ. ಅದೊಂದು ಆಜ್ಮೋಲಾಗೋಸ್ಕರ ನನಗೆ ಎಷ್ಟು ಕಾಟ ಕೊಟ್ಟಿದ್ದಾಳೆ ಅನ್ನೋದು ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ.
ಇವತ್ತು ನಾನು ಹುಡುಕೇ ಹುಡುಕ್ತೀನಿ ಅಂತ.
ಇಲ್ಲಿ ನೋಡಿ ಗೈಸ್, ಯಾವುದೋ ಒಂದು ವಿಡಿಯೋ ನೋಡ್ಬಿಟ್ಟು ಆಜ್ಮೋಲ ಚಾಕ್ಲೇಟ್ ತಿಂದರೆ ಒಳ್ಳೇದು ಅಂತ ಹೇಳೋರೆ. ಈ ಹುಡುಗಿ ಅರ್ಧ ರಾತ್ರಿಲಿ ಆಜ್ಮೋಲ ಚಾಕ್ಲೇಟ್ ಹುಡಿಕೊಂಡು ಓಡಾಡ್ತೈತೆ. ಏನು ಹೇಳೋದು ಇಂಥವ್ರಿಗೆ? ಇದೊಂದು ಅಂಗಡಿ ಬಾಕಿ ಇದೆ ಗೈಸ್, ಇನ್ನೆಲ್ಲ ಆಯಿತು. ಕೇಳ್ಬಿಡು.
ಹಾಜ್ಮೋಲ
ಬೆಳಗ್ಗೆ ಎರಡು ತಿಂದಿದ್ಯಾ, ತಿಂದಿ ಇವತ್ತೆ, ತಿಂದಿ ಇವತ್ತೆ, ತಿಂದಿ ಇವತ್ತೆ, ತಿಂದಿ ಇವತ್ತೆ, ಕಡಿಮೆ ತಿಂದಿದ್ಯಾ, ಹೊಟ್ಟೆ ನೋವು ಅಂತ.
ಆಜ್ಮೋಲ ಕ್ಯಾಂಡಿ ಎಲ್ಲ ಪ್ಯಾಕೆಟೇ ಬೇಕಂತಳಿ. ಆಜ್ಮೋಲ ಕ್ಯಾಂಡಿ ಎಲ್ಲ ಪ್ಯಾಕೆಟೇ ಬೇಕಂತಳಿ.
ಕಣ್ಣೀರಿದು ಒಂದು ವ್ಲಾಗರ್ ಆಗುತ್ತೆ, long format.
ಇದು ನೋಡಿ, ಇದು ನಮ್ಮ ಅಮ್ಮ ಕೆಲಸ ಮಾಡ್ತಿದ್ದು ಹೋಟ್ಲು ಗೈಸ್. ಇದು
Hi guys, welcome to Suma_raj YouTube channel. Guys, ಇವತ್ತಿನ ದಿನ ಹಾಗೆ ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ಕೊ ಹೋಗ್ತಿದ್ದೀವಿ ದಾರಿಲಿ ಗೈಸ್.
ರೋಡು.
ಆ್ಯಂಡ್ ಏನಕ್ಕೆ ಅಂತ ಅಂದರೆ ನಾನು ಆಜ್ಮೋಲ ತಿನ್ನಬೇಕು ಅಷ್ಟೇ ಗೈಸ್. ಒಂದು ಆಜ್ಮೋಲದ ಕತೆ ನನ್ನ ಜೊತೆ.
ಯಾ, ಈಗ ಅಲ್ಲೆಲ್ಲ ಆಯಿತು. ಈಗ ಈ ಏರಿಯಾಗೆ ಬಂದಿದ್ದೀವಿ ಆಜ್ಮೋಲ ಹುಡಿಕೊಂಡು. ಇದೊಂದು ಅಂಗಡಿಗೆ ಬಂದಿದ್ದಾಳೆ. ಮೋಸ್ಟ್ಲಿ ಪೆಟ್ಟಿಗೆ ಅಂಗಡಿ ಸಿಗ್ಬೋದು ಅನ್ಸುತ್ತೆ.
ಹಾಜ್ಮೋಲ
ಆಜ್ಮೋಲ ಆಜ್ಮೋಲ
Hey, I've seen this one. I've seen this one. This is a classic.
ಇದೊಂದು ಬೇಕೇನೆ,
ತಗ,
ಇದೊಂದು 4 ಕೊಟ್ಬಿಡು.
ನಾಲ್ಕೇನಕ್ಕೆ ಎರಡು ತಗ ಸಾಕು.
ಸಾಕು. ಆಮೇಲೆ ಇನ್ನೊಂದು ಆಲ್ಕೋವಾ ಬೇಕಾ? ಆಲ್ಕೋವಾ ಕೊಡು ಎರಡು. ಹಳೆ ನೆನಪುಗಳ ಜೊತೆ.
ಫುಲ್ಲು ಚೈಲ್ಡ್ಹುಡ್ಡಿಗೆ ಹೋಗ್ಬಿಟ್ಟಿದ್ದಾಳೆ
ಚೈಲ್ಡ್ಹುಡ್ಡಿಗೆ ಹೋಗ್ಬಿಟ್ಟಿದ್ದೆ.
ಅವಳು ಇವಾಗ. ಅದು ರಾತ್ರಿ ರಾತ್ರಿಲಿ
ಅದೇ ಕಡ್ಡಾಡ ಮಾಡ್ತಾ ಇದ್ದು ಹಿಂಗೆ ಮಾಡಬೇಕು ತಾನೆ, ಯಾವಾಗ ಚೇಂಜ್ ಆಗುತ್ತೆ ಫಾರ್ಮೇಟ್.
ನಾನು ಯಾವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಅಕ್ಕವರು ಫುಲ್ ಕ್ಯಾಶಿಯರ್ ಆಗಿಬಿಟ್ಟಿದ್ದಾರೆ ಇವಾಗ ಎಲ್ಲ.
ಯಾರು ಹೇಳ್ಬಿಡ, ಇರೋದು 50 ರೂಪಾಯಿ.
ಅಷ್ಟೇ ಸಾಕು ಬಿಡು ಮಚ್ಚ. ಫಸ್ಟ್ ಆಫ್ ಆಲ್ ಇದು ನಾನೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಇದು ನಾನೇ ಮಾಡಿಲ್ಲ. ಇದೊಂದು ಅಂಗಡಿಗೆ ಬಂದಿದ್ದಾಳೆ, ಕೇಳಬೇಕು. ಇಲ್ಲಾರು ಸಿಕ್ಕಿದ್ರೆ ನನ್ನ ಪುಣ್ಯ, ಇಲ್ಲಾಂದರೆ ನಮ್ಮೂರು ಫುಲ್ ಸುತ್ತಿಸ್ಬಿಡ್ತಾಳೆ.
ಹಾಜ್ಮೋಲ
ಇಲ್ಲ ಗೈಸ್, ಇಲ್ಲೂ ಇಲ್ಲ. So sad. Hope ಇದೊಂದು ಲಾಸ್ಟ್ ಅಂಗಡಿ ಇದೆ, ಇಲ್ಲೂ ಸಿಗಲಿಲ್ಲ ಅಂದರೆ ಇಲ್ಲ ಗೈಸ್ ಅಷ್ಟೇ. ಪ್ಯಾಕೆಟಲ್ಲಿ ಬರೋದಲ್ಲ ಆಜ್ಮೋಲ, ತಿನ್ನೋದು ಆಜ್ಮೋಲ.
ಈಗ ನಿಜವಾಗ್ಲೂ ದುಃಖ ಆಗಿದ್ದು ಇವ್ರ ಅಂಗಡಿಲೂ ಸಿಗ್ದೋಗಿತ್ತು.
ನಾನು ಇಷ್ಟು ಅಂಗಡಿನೂ ಹುಡ್ಕಾಗಿದೆ ಗೈಸ್, ಎಲ್ಲೂ ಇಲ್ಲ.
ಇವಳ ಗೈಸ್ ಆ ಕಡೆ ಲಾಸ್ಟ್ ಒನ್ ಕ್ಯಾಮರಾ ಲಾಸ್ಟ್ ಒನ್ ಗೈಸ್, ಆ ಕಡೆ ಲಾಸ್ಟ್ ಒನ್ ಇದೆಯಲ್ಲ ಅದು ಕುಳ್ಳನ ಅಂಗಡಿ ಅಲ್ಲ, ಕುಳ್ಳಣ್ಣನ ಅಂಗಡಿ.
ಹಾಂ, ಆ ಕಡೆ ಲಾಸ್ಟ್. ಅವಾಗ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಂಗೆ ಅಂತ ಅಂತಿದ್ದಿದ್ದು.
ಅವಾಗ ನಾವು ಚಿಕ್ಕ
ಅಲ್ಲ ಆಲ್ಮೋಸ್ಟ್ ಎಲ್ಲ
ಏನ್ ಗೊತ್ತಾ ಗೈಸ್, ಕಾಂಪೌಂಡ್ ಹಾರಿದ ತಕ್ಷಣ ಫಸ್ಟು ಅಂಗಡಿಗೆ ಹೋಗಿ ಉಪ್ಪಿನಕಾಯಿ, ಆಮೇಲೆ
ಅದು ಹುಣ್ಸೆ ಹಣ್ಣಿಂದು ಒಂದು ಬರೋದದು,
ಇನ್ನೊಂದೇನು ಕುರ್ಕುರೆ, ಆಮೇಲೆ ಈ ತಗೊಂಡಿನೇನ ಈ ಜಾಮೂನು ಆ್ಯಂಡ್ ಹಾಲ್ಕೋವಾ ಆ್ಯಂಡ್
ಕುರ್ಕುರೆ ಬರೋದೊಂದು ಚಿಕ್ಕ ಪ್ಯಾಕೆಟಲ್ಲಿ. ಆಮೇಲೆ ಆಮೇಲೆ ಇನ್ನೊಂದು ಖಾರ ಬರೋದು ಮಚ್ಚ, ಅದು ಯಾವ್ದು ಹೇಳೋದು ಖಾರ, ಸೇವು, ಅದು ಟಾಮ್ ಅಂಡ್ ಮಾಮ ಖಾರ.
ಇದು ಮಾಮಖಾರ. ಎಸ್, ಮಾಮಖಾರ.
ಯಸ್, ಅದು ನನಗಂತೂ ಸಖತ್ ಇಷ್ಟ ಅದು ಮಾಮ ಖಾರ.
1 ರೂಪಾಯಿ ಒಂದು ಮಾಮಖಾರ ಗೈಸ್.
ರೆಡ್ ಪ್ಯಾಕೆಟಲ್ಲಿ ಬರೋದು.
ಎಷ್ಟು ಖುಷಿ ಸಿಗೋದು ಅಂದರೆ ಇವಾಗ ಎತ್ತೆ ತಲೆನೇ ಕಟ್ಟಾಗ್ತಿದೆ ನಂದು ತಲೆ. ಇವಳಿರೋ ಹೈಟಿಗೆ ನನ್ನ ತಲೆ ಕಟ್ ಮಾಡ್ತಿದ್ದಾಳೆ
ಆಯಿತು,
ಗೈಸ್. ಸಖತ್ತಾಗಿರೋದು. ಇವಾಗಿನ ಪಿಜ್ಜಾ ಬರ್ಗರ್ ಕೂಡ ಅಷ್ಟು
ಹೌದು, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಗೈಸ್.
ಇದು ಯಾವುದು ಕಟ್ ಮಾಡಲ್ಲ ಗೈಸ್, ಹಿಂಗೆ ಬ್ಲಾಫರ್ ಬ್ಲಾಫರ್ ಬ್ಲಾಫರ್
ಏಯ್ ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು. ಅದನ್ನ ಆಮೇಲೆ ಯಾರು ಹಾಕೊಟ್ಟು ಕಟ್ ಮಾಡು, ಕಟ್ ಮಾಡು ಅಂತ ಹಾಕ್ತಿದ್ದಾರೆ.
ಹಂಗೆ. ಮತ್ತೆ ಇನ್ನೊಂದೇನು ಅಂದರೆ ತುಂಬ ಲಾಂಗ್ ಟೈಮ್ ಇಬ್ಬರು ಭೇಟಿಯಾಗಿರೋದು, ಮತ್ತು ನಮ್ಮೂರು ರೌಂಡ್ ಹೊಡಿತಿರೋದು. ನಾನು ಕೆಲ್ಸಕ್ಕೆ ಸೇರಿದ್ಮೇಲಂತೂ ನಮ್ಮೂರನ್ನ ರೌಂಡೇ ಹಾಕಿಲ್ಲ ಬಿಡಿ.
ನಾನಂತೂ ಬರ್ತಾನೆ ಇಲ್ಲ ಗೈಸ್. ನಾನು ತಿಂಗ್ಳಿಗೆ ಒಂದ್ಸರಿ ಬರೋದೇ ಡೌಟ್ ಆಗೋಗಿ.
ನಮ್ಮೂರು ಸಂತೆಗೆ ಹೋಗಿ 5 ವರ್ಷ ಆಯಿತು, ಹೋಗೋದೇ ಇಲ್ಲ,
ನಾನೊಂದು 8-10 ವರ್ಷ ಆಯ್ತು ಅನ್ಸುತ್ತೆ, ನಾನು ನೋಡೇ ಇಲ್ಲ. ನಾನು
ಹೋಗಲ್ಲ. ಸೊ ಅಪರೂಪ, ಲಾಂಗ್ ಟೈಮ್ ನಾವು ಇವಾಗ ಊರನ್ನ ರೌಂಡ್ ಆಗ್ತಿದ್ದೀವಿ.
ಸುತ್ತಿದ್ದೆ ಇದೆ ಗೈಸ್.
ಎಸ್ ಎಸ್,
ನಾಳೆ ನನ್ನ ವ್ಲಾಗಲ್ಲಿ ಒಂದು ಬರುತ್ತೆ ನಮ್ಮ ಊರಿಂದು, ಅದನ್ನ ನೋಡಿ. ನಂದು ವ್ಲಾಗ್ ನೇಮ್ ಬಂದು ಸಾರಿ ಅಟ್ಟಲ್ಲ, ಸಾರಿ ಕ್ರೇಜಿ ಗೋಗಲ್ 360 ಅಂತ. ಅಲ್ಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಓಕೆ ಗೈಸ್, ಬಾಯ್. ನಾನು ಇವಾಗ ಇದನ್ನು ತಿನ್ಬೇಕು.
ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಬಿಡಿ ಗೈಸ್, ಲೈಕ್ ಮಾಡಿ ಹಾಗೆ. Bye bye.
subscribe ಮಾಡಿರೋರು ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.
Start. Childhood memories with child. ಇದೇ ಗೊತ್ತಾ ನಿಮಗೆ ಗೈಸ್, ಇದೇನು ಅಂತ ಕಮೆಂಟ್ ಮಾಡಿ.
ಇದು ಕೋಡ್ಬಳೆ ಅಲ್ಲ, ಆಮೇಲೆ
ಗೋಡ್ಬಳೆ ಅಲ್ಲ ಮಾತ್ರ, ಇದೊಂದು ಸ್ವೀಟ್. ಕಮೆಂಟ್ ಮಾಡಿ.
ಚೈಲ್ಡ್ಹುಡ್ ಮೆಮೊರೀಸ್ ಗೈಸ್ ಇದು.
ಅದಂತೂ ಗೊತ್ತಿರುತ್ತೆ. ತೋರ್ಸು ಮಿಚ್ಚದ್ದು,
ಅದು ಪಕ್ಕ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ.
ಇದು ಎಲ್ಲರಿಗೂ ಗೊತ್ತಿರುತ್ತೆ. ಇದು ಹೇಳಿ ಹೇಗಿತ್ತು ಗೈಸ್?
ಸಾರಾಗಿದ್ದು ಟೇಸ್ಟೇ ಮರ್ತೋಗಿತ್ತು ನನಗೆ ಅದನ್ನ.
ಟೇಸ್ಟ್ ಮಾಡ್ತಾಗಿತ್ತು. ಈಗ ಮತ್ತೆ ನಮ್ಮ ಬ್ಯಾಕ್ ಚೈಲ್ಡ್ಹುಡ್ ಹೋಗ್ಬಿಟ್ವಿ.
14-15 ಇಯರ್ಸ್ ಹಿಂದಕ್ಕೆ ಹೋದೆ.
ಚೆನ್ನಾಗಿತ್ತು. ನೆಕ್ಸ್ಟ್
ನೆಕ್ಸ್ಟ್
ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಲೈಕ್ ಮಾಡಿ ಈ ವಿಡಿಯೋಗೆ. ಹಂಗೆ ಇವಳ್ದು ಯಾವುದು ಮಚ್ಚ ನಿನ್ನ
Crazy Goggle 360.
ಅಂತ ಅಕೌಂಟ್ ಇದೆ, ಅವಳ ಅಕೌಂಟ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys. Thank you, bye bye.